ಇದೇನಿದು, ಎಷ್ಟೊಂದು ಸುಂದರವಾಗಿ ನಿರ್ಮಿಸಿದ್ದಾನೆ ಈ ವನವನ್ನು. ಹಿಂದಿನ ಇತಿಹಾಸದಲ್ಲಿ ರಾಜ ಮಹಾರಾಜರ ಚಿತ್ರವನ್ನು ಅದೆಷ್ಟೊಂದು ಅದ್ಭುತವಾಗಿ ನಿರ್ಮಿಸಿದ್ದಾನೆ ಆ ಕಲೆಗಾರ. ನಿಜವಾಗ್ಲೂ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಆ ಕಲೆಗಾರ ಎಂತ ಚತುರ. ಮಾ ಮರದ ಮೇಲೆ ಕೂತಿರುವ ಆ ಹಕ್ಕಿ ಪಕ್ಷಿಗಳ ಗಾನವನ್ನು ಕೇಳ್ತಾದ್ರೆ ಈ ಮನಸ್ಸಿಗೆ ಎಷ್ಟೊಂದು ಆನಂದ, ಎಷ್ಟೊಂದು ಉಲ್ಲಾಸ. ನಾನು ಕೂಡ ಒಂದು ಪಕ್ಷಿಗೆ ಹುಟ್ಟಿದ್ರೆ ಆ ಪಕ್ಷಿಗಳ ಹಾಗೆ ರೆಕ್ಕೆ ಬಿಚ್ಚಿ ಆ ಆಕಾಶದಲ್ಲಿ ಹಾರಾಡ್ತಾ ಇದೆ. ಓಹೋ ಹಿಮಾಲಯ, ಓಹೋ ಹಿಮಾಲಯ, ಶಿವನಿಗೂ ಗಿರಿಜಗೂ ದೇವಾಲಯ, ನವ ಮಧುವರರಿಗೂ ಪ್ರೇಮಾಲಯ. ಓಹೋ ಹಿಮಾಲಯ, ಓಹೋ ಹಿಮಾಲಯ, ಶಿವನಿಗೂ ಗಿರಿಜಗೂ ದೇವಾಲಯ, ನವ ಮಧುವರರಿಗೂ ಪ್ರೇಮಾಲಯ. ಓಹೋ ಹಿಮಾಲಯ, ಓಹೋ ಹಿಮಾಲಯ.
ವಾ, ಇದಾವ ವಸಂತ ಮಾಸದ ಕೋಗಿಲೆ ಎಷ್ಟೊಂದು ಕುಹು ಎಂದು ಹಾಡುತ್ತಿದೆಯಲ್ಲ, ಏನಿವಳ ಮೈಮಾಟ! ಸೂರ್ಯನ ಕಿರಣಕ್ಕೆ ಅರಳಿದ ಪುಷ್ಪದಂತೆ ಇವಳ ಮೈಮಾಟ. ಇವಳ ಪುಷ್ಪದ ಮಕರಂದನವನ್ನು ದುಂಬಿ ಬಂದು ಹೀರಲು ಬಯಸಿದಂತೆ ನಾನಿವಳ ಸೌಂದರ್ಯ ಸುಗಂಧವನ್ನು ಹೀರಲು ಉತ್ಸಾಹಕನಾಗಿದ್ದೇನೆ.
ಶ್ರೀಗಂಧದ ಗೊಂಬೆ ಪ್ರತಿಬಿಂಬ ಹೊಂದಿರುವ ಇವಳ ಒಂದೊಂದು ಅಂಗಕ್ಕೂ ಮುತ್ತೆಕ್ಕಿ ಇವಳ ತುಟಿ ಕಚ್ಚಿ ಅದರ ಅಮೃತ ಹೀರುವುದೇ ನನ್ನ ಬಯಕೆ. ಓ, ಇವಳು ಗೌಡನ ತಂಗಿ ಲಕ್ಷ್ಮಿ. ಹಾ ಲಕ್ಷ್ಮಿ,
ಯಾರವರು?
ಹೆದರಬೇಡ, ನಾನು ನಿನ್ನಣ್ಣನ ಸ್ನೇಹಿತ ಮನೋಹರ.
ಗೊತ್ತಾಯ್ತು, ನೀವೀಗೆ ಇಲ್ಲಿಗೆ ಬಂದ್ರಿ.
ನಿತ್ಯ ರಕ್ಷಣೆ ಪಂಜರದಲ್ಲಿ ಇರಬೇಕಾದ ಅರಗಿಳಿ ಎಂದು ಎಲ್ಲರ ನೋಡು ಹಾಗೆ ಹೊರ ಬಂದಿದೆಯಲ್ಲ ಪಾಪ. ಅದಕ್ಕೆ ಇಲ್ಲಿ ಯಾವ ದುಂಬಿ ಆದರೂ ಬಂದು ಚುಂಬಿಸಿ ಎಂದು ನಾನೇ ಓಡಿ ಬಂದೆ ನಿನ್ನ ರಕ್ಷಣೆ ಧಾವಿಸಿ.
ಹ್ಮ್, ರಕ್ಷಣೆ ಕೊಟ್ಟಾಯ್ತಲ್ಲ, ತಾವಿಲ್ಲಿಂದ ಹೊರಟು ಹೋಗ್ಬಹುದು.
ನಾನು ಇಲ್ಲಿಂದ ಹಾಗೆ ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ. ಬಹಳ ದಿನದಿಂದ ಕಾಯ್ದು ಕಿತ್ತ ನಿನ್ನ ಬಾಳಿಗೆ ದಾಳಿಂಬೆ ತಾಳಿ ಕಟ್ಟಿ ನಿನ್ನನ್ನು ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಬಂದಿರುವೆ.
ಏನೋ ಮೂರ್ಖ, ನಾನ್ ಯಾರು ಗೊತ್ತಾ? ಈ ಊರಿಗೆ ಕೋಟ್ಯಾಧೀಶ್ವರ ಎನ್ಸಿಕೊಂಡಿರುವ ಎಂ ಎಲ್ ಎ ವೀರೇಗೌಡರ ತಂಗಿ ನಾನು. ನೀನು ನನಗೆ ತಾಳ ಕಟ್ಟಿಲ್ಲ, ಎಲ್ಲೋ ನಿನಗೆ ಭ್ರಮೆ ಹಿಡಿದಿದೆ ಅಂತ ಕಾಣುತ್ತೆ.
ಭ್ರಮೆ ಕ್ಷಣದಾರ್ಧದಲ್ಲಿ ಅನೇಕ ಹೆಣ್ಣನ್ನು ಸೃಷ್ಟಿ ಬಸವಣ್ಣನ ಈ ಕಲಾ ಬ್ರಾಹ್ಮಣಿಗೆ ಭ್ರಮೆ. ಲೇ ಲಕ್ಷ್ಮಿ, ನೀನು ಕೋಟ್ಯಾಧೀಶ್ವರ ಮಗಳೇ ಆಗಿರಬಹುದು, ಎಂ ಎಲ್ ಎ ತಂಗಿಯೇ ಆಗಿರಬಹುದು, ಆದರೆ ನನ್ನ ಕಾಮ ಪ್ರೇಮದ ಕತ್ತಲೆ ಕಾಯೋದಕ್ಕೆ ಯಾವ ಸಮಯ ಅಲ್ಲ. ಸುಮ್ಮನೆ ವಿಮುಖಳಾಗದಲ್ಲಿವು ಈ ಒಣದೇವತೆ ಸಮ್ಮುಖದಲ್ಲಿ ಒಪ್ಪಿ ಬಿಡು ನಾ ನಿನ್ನ ಸತಿಯೆಂದು ಕಟ್ಟಿ ಬಿಡುವೆ ನಿನ್ನ ಕೊರಳಿಗೆ ಕರಿಮಣಿ ಸರವನ್ನು.
ಸಾಧ್ಯವಿಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ಮಧುರ ಪ್ರೇಮನ ಭಾವನೆ ಇಲ್ಲದ ಆ ಮದುವೆ ಮಶಾನಕ್ಕೆ ಸಮಾನ. ಹಾಗೆ ಒಪ್ಪಿಗೆ ಇಲ್ಲದ ಅಪ್ಪಿಯನ್ನು ಪ್ರೀತಿ ಮಾಡುವುದು ಅದು ತೂತು ಬಿದ್ದ ದೋಣಿಯ ಸಮಾನವಾಗಿದೆ. ಹಾಗೆ ನೀನು ನನಗೆ ತಾಳಿ ಕಟ್ಟುತ್ತೇನೆ ಅಂತ ಹೇಳುವ ಆ ನಿನ್ನ ತಾಳಿ ನೇಣು ಹಗ್ಗಕ್ಕೆ ಸಮಾನವಾಗಿದೆ. ಒಳ್ಳೆ ಮಾತಿಂದ ಹೇಳ್ತಾ ಇದ್ದೇನೆ, ದಾರಿ ಬಿಡು.
ನಾನು ಈ ಕಟ್ಟುವ ತಾಳಿ ನೀನು ಹಗ್ಗಕ್ಕೆ ಸಮವೇ. ಮಧುರ ಭಾವನೆಗಳಿಲ್ಲದ ಮದುವೆ ಮಸನಕ್ಕೆ ಸಮವೇ. ಲೇ ಲಕ್ಷ್ಮಿ, ನಿನ್ನ ಕೆಟ್ಟ ಆಲೋಚನೆಯನ್ನು ಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ಈ ಭ್ರಮೆ ಎಂಬ ನಿದ್ರೆಯಿಂದ ನೀ ಬೇಗ ಎದ್ದು ಚಪ್ಪಲನ್ನು ತುಂಬಿಕೊಂಡು ಈ ಚೆಲುವ ಚಂದ್ರ ಕೈ ಹಿಡಿದು ನನ್ನಂತರಂಗದಲ್ಲಿ ಅಡಗಿದ ದೇವತೆಯೇ ನೀನಾಗು ಬಾ.
ಏ, ದೂರ ಸರ್ದು ನಿಂತು ಮಾತಾಡೋ ದೂರಾತ್ಮನೇ, ನೀನು ನನಗೆ ತಾಳಿ ಕಟ್ಟುತ್ತೇನೆ ಅಂತ ಹೇಳುವ ಆ ನಿನ್ನ ಮಾತಿಗೆ ನಾನ್ ಯಾವತ್ತೂ ಒಪ್ಪೋದಿಲ್ಲ. ಹೆಣ್ಣು ಅಂದ್ರೆ ಆ ನಿನ್ನ ದೃಷ್ಟಿಯಲ್ಲಿ ಭೋಗದ ವಸ್ತು ಅಂತ ತಿಳಿದುಕೊಂಡಿರ್ವ್ಯಾ. ಹಾಗೇನಾದ್ರೂ ನೀನು ತಿಳಿದುಕೊಂಡ್ರೆ ಆ ನಿನ್ನ ಕಳ್ಳನ್ನೇ ಕೊಯ್ಯುವ ದುರ್ಗಿ ಅವತಾರವನ್ನೇ ನಾನ್ ಎತ್ತಬೇಕಾಗತ್ತೆ. ಬಲು ಎಚ್ಚರವಾಗಿರಲಿ.
ನನಗೆ ಎಚ್ಚರ, ಅದು ಈ ವೀರಾದಿ ವೀರನಿಗೆ. ಎಲೆ ಹುಚ್ಚು ಹೆಣ್ಣೆ, ಕೇಳಲಿ ನಿನ್ನ ದುರ್ಗಾಶಕ್ತಿ ಹೆಣ್ಣಿನ ಕಥೆಯನ್ನು. ಸುರಸುಂದರಂಗನಾಥ ತನ್ನ ಗಂಡ ತನಗೆದುರುಗಿದ್ದು ಮರೆಮಾಚಿ ಹಾಗರ ಹೆಣ್ಣು ಎಷ್ಟಿಲ್ಲ ಈ ನಿನ್ನ ನೆಲದಲ್ಲಿ. ಮದುವೆಗೆ ಮುಂಚೆ ಗರ್ಭ ಧರಿಸಿ ಮತ್ತೊಬ್ಬಳ ಮನೆಯಾಗಿ ಬಾಳುವ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಈಗ ನಾನು ನೀ ನನ್ನ ಮಾತು ಮೀರಿದರೆ ನಿನ್ನದ ಶೀಲಗೆಟ್ಟ ಹೆಣ್ಣನ್ನು ನಿನ್ನದೇ ಹೊಲ ಚರ್ಚೆ ಬರೆದು ಬಿಸಾಕುವೆ. ಈ ಸಮಾಜದಲ್ಲಿ ನೀನು ಎತ್ತರ.
ಇದು ನಿನ್ನ ನಿರ್ಧಾರವಾಗಿದೆ.
ನಿರ್ಧಾರ ಎಂದು ಕೇಳುವುದಿಲ್ಲ ಲಕ್ಷ್ಮಿ. ಎಂದು ನಿನ್ನ ಅಣ್ಣನ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿಯಾಗಿ ನಿಂತೆನೋ ಅಂದೇ ನಿನ್ನನ್ನು ನನ್ನ ಹೃದಯ ರಂಗದಲ್ಲಿ ಇಟ್ಟುಕೊಂಡು ನೆನಪಿಸಿಕೊಳ್ಳುತ್ತಿದ್ದೇನೆ. ನೀನಿದನ್ನು ಕಿತ್ತೆಸೆಯಬೇಡ.
ಒಂದು ವೇಳೆ ಅದನ್ನು ಕಿತ್ತುಕೊಂಡರೆ
ಸತ್ಯ ಶಿರೋಮಣಿಯಾಗಿ ಬಾಳುವ ನಿನ್ನ ಪವಿತ್ರ ಶೀಲ ತಿಂದು ಸಿಪ್ಪೆ ಮಾಡಿ ಬಿಸಾಕುವೆ ಈ ನಿನ್ನ ಸಮಾಜದಲ್ಲಿ.
ಏ ಹುಚ್ಚ, ಈ ನಿನ್ನ ಕಠೋರದ ಮಾತಿಗೆ ಒಪ್ಪಿ ಪವಿತ್ರವಾದ ನನ್ನ ಶೀಲವನ್ನು ಒಪ್ಪಿಸಲು ನಾನು ಹುಚ್ಚಳು ಅಂತ ನೀನ್ ತಿಳಿದುಕೊಂಡಿರುವ ಕಚ್ಚಾ ಕುಲದಲ್ಲಿ ನೆಲೆಸಿರುವ ಹೆಣ್ಣು ನಾನಲ್ಲ. ಈ ಊರಿಗೆ ನಾಡಗೌಡ ದೊರೆ ಎನಿಸಿಕೊಂಡಿರುವ ಮಗಳಿದ್ದೀನಿ. ಹೆಚ್ಚಿಗೆ ಮಾರು ಮಾತಾಡದೆ ಸುಮ್ಮನೆ ಬಾಯಿ ಮುಚ್ಕೊಂಡು ಹೊರಟು ಹೋಗು ಇಲ್ಲಿಂದ.
ಲೇ ಲಕ್ಷ್ಮಿ, ನನ್ನ ಗಂಡಸ್ತನಕ್ಕೆ ಸವಾಲೇ. ಕಾಳಿಂಗ ಸರ್ಪಗಿಂತ ಭಯಾನಕಿರುವ ಭಯಾನಕವಾಗಿರುವ ಈ ಗಂಡಿಗೆ ಸವಾಲು ಹಾಕಿದೆಯಾ ಹೆಣ್ಣೆ? ಪ್ರೇಮದಂಟಿಯಾಗಿ ಸೊಂಟದ ಗಂಟನ್ನು ಬಿಚ್ಚಿ ಗರ್ಭ ಹೆಣ್ಣು ನೀನು. ನಿನ್ನಂತ ಹೆಣ್ಣಿಗೆ ಗರ್ಭದಾನ ಮಾಡುವ ಈ ವೀರ ಪುರುಷನಿಗೆ ಸವಾಲೆಂದರೆ ಪಂಚಪ್ರಾಣ. ಅಂದು ಪಾಂಚಾಲಿ ಹೆಣ್ಣನ್ನು ಪಾಂಚಾಲಿಯ ಸೆರೆಯನ್ನು ಹಿಡಿದು ದುಶ್ಯಾಸನಗಿಂತ ಕಠೋರವಾಗಿರುವ ಈ ಮನೋಹರ ನಿನ್ನ ಶೀಲ ಕೆಡಿಸಲು ಬಿಡಲಾರೆ. ಬಾರೆ.
ಲೇ ಕುಲಕಂಟಕ ಮನೋಹರ, ಕೈ ಬಿಡಲೇ ಆ ನಿರಪರಾಧಿ ಹೆಣ್ಣನ್ನು.
ನನ್ನ ಸವಾಲಿಗೆ ಜವಾಬ್ ಕೊಡಲು ಬಂದ್ರೆ ನೀನಾರ್ಲೆ?
ಈ ಭಾರತದ ಅರೆನಾರಿಯರ ಗರತಿತನಕ್ಕೆ ಧಕ್ಕಿ ಮಾಡಿದವರ ಕಣ್ಣು ಕೀಳುವ ಕುರುಬರ ಬೀರ, ಸಂಗೊಳ್ಳಿ ರಾಯನ ವಂಶದ ಸೂರ,
ಸತ್ತವರ ಹೆಸರನ್ನು ಹೇಳಿ ಚದುರಿಸ್ಕೊಳ್ಬೇಡ ಈ ನಿನ್ನ ಹಿರಿಮೆಯನ್ನು. ಸೂರ್ಯನಾರಾಯಣ ನನ್ನ ಎದೆ ತಟ್ಟಿ ನಿಂತವರನ್ನು ಎಂದೂ ಕೈ ಬಿಟ್ಟಿಲ್ಲ ಈ ಮನೋಹರ. ಸುಮ್ಮನೆ ಕೈ ಬಿಟ್ಟು ಹೋಗಿಲ್ಲ.
ನಿನ್ನಂತ ಕಚಡರೋಡಿಗೆ ಹೆದರಿ ಈ ಕೋರೆಯನ್ನು ನಿನ್ನ ಕೈಗೆ ಸಿಲುಕಿಸಿ ಹೋಗಲಿಕ್ಕೆ ನಾನೇನು ಹೇಡಿಯಲ್ಲ. ಹೆಣ್ಣು ಅಂದರೆ ಈ ಕರ್ನಾಟಕದ ಕೇಸರಿ ಹಳದಿ ಧ್ವಜ, ಅರಿಶಿನ ಕುಂಕುಮ ಈ ಗರತೆಯರ ಸಂಕೇತ. ಆ ಬಾವುಟ ಮುಟ್ಟಿದರೆ ನಾವು ಸುಮ್ಮನೆ ಬಿಡುವುದಿಲ್ಲ. ಅಂತವರಲ್ಲಿ ನೀನು ನಿಜವಾದ ಹೆಣ್ಣನ್ನು ಮುಟ್ಟಿದೆ ಅಂದ ಮೇಲೆ ಮಗನೇ, ನಿನ್ನನ್ನು ಇದೇ ಕೊಲೆಯಿಂದ ಕಥ ಕಥನೆ ಕಡಿದು ಕಜ ಕಡಿದು ಹಾಕಿ ಬಿಡುವೆ. ಬಾರಲೇ ಕಂಡ ಸಣ್ಣಾಗಿ ಮುಂದೆ.
ಬೇಡಲೆ ಬೀರ, ಬೇಡ. ನಾ ಮುಟ್ಟಿದರೆ ಸುಟ್ಟು ಹೋಗುವ ನೀನು.
ನನ್ನೊಂದಿಗೆ ಕಾದಾಡಿ ಸಾಯಬೇಡ. ಇದು ಸೇಡಿಟ್ಟ ಸರ್ಪ.
ನೀನು ಸೇರಿಟ್ಟ ಸರ್ಪವಾದರೆ ಅದನ್ನು ಎತ್ತಿ ಗರಗರನೆ ತಿರುಗಿಸಿ ನೆಲಕ್ಕೆ ಬಗೆಯುವ ಕರಡ ನಾನಿದ್ದೇನೆ. ನೀನು ಹೆಚ್ಚಿಗೆ ಚೀರಿದರೆ ಕುರಿ ಹಾಲು ಕುಡಿದು ನಿನ್ನ ಗೊದ್ದುವ ಟಗರು ಇದ್ದೇನೆ.
ಟಗರು ಲೇ ಬೀರ, ಕುರಿ ಹಾಲು ಕುಡಿದವರೆಲ್ಲ ಎಂದೂ ಟಗರು ಆಗಲಿಕ್ಕೆ ಸಾಧ್ಯವಿಲ್ಲ. ಇದೊಂದು ಸಮಯ ಹೋಗಲಿ, ಮುಂದೆ ನೋಡ್ತಾ ಇರು ನನ್ನ ಚದುರಂಗದ ಆಟದಲ್ಲಿ ನಿನ್ನ ಟಗರು ಹೇಗೆ ಬೀಳ್ತೆ ಅಂದ ಬರ್ತೀನಿ ಮಗನೇ. Be careful.
ಹೋಗಲೇ ಹೋಗು, ಇಂಥದಕ್ಕೆಲ್ಲ ಹೇಳುವನ ಲಾಯಿ ಬೀರ. ಹಾ, ಯಾರಮ್ಮ ನೀನು? ಒಂಟಿಯಾಗಿ ಈ ಜಾಗದಲ್ಲಿ ಬರಬಾರದು, ಹೋಗಿ ಬಿಡು ನಿಮ್ಮ ಮನೆ ಕಡೆಗೆ.
ನಾನು ಈ ಊರ ಎಂ ಎಲ್ ಎ ವೀರಗೌಡರ ತಂಗಿ ಅಂತ ಈ ಕೂತಿನಿಂದ ಪಾರು ಮಾಡಿದ್ರಲ್ಲ, ನಿಮಗೆ ನನ್ನ ಶರಣು ಶರಣಾರ್ಥಿಗಳು.
ಓಹೋ, ಇರಲಿ. ಪಂಜರದೊಳಗಿಟ್ಟ ಸಾಕಿದ ನಿನಗೆ ಈ ಪರಿಸ್ಥಿತಿ ಇರಲಿ ಇರಲಿ.
ನಿಲ್ಲಿ ಬೀರ, ಈ ನಿಮ್ಮ ಶೂರ ಧೀರತನಕ್ಕೆ ನಾನು ತುಂಬಾ ಮನಮೆಚ್ಚಿಕೊಂಡು ಹೋಗಿದ್ದೇನೆ. ಬರಿದಾಗಿರುವ ಈ ನನ್ನ ಕೊಳೆಗೆ ಮಾಂಗಲ್ಯ ಸರವನ್ನು ಕಟ್ಟಿ ನನ್ನ ಸತಿ ಅಂತ ಸ್ವೀಕಾರ ಮಾಡಿ ಅಂತ ನಿಮ್ಮ ಪಾದಕ್ಕೆ ಬಿದ್ದು ನಾನು ಕೇಳ್ಕೊತಾ ಇದ್ದೇನೆ.
ಛೇ ಛೇ ಛೇ, ಎದ್ದೇಳಮ್ಮ, ಎಂತ ನಿರ್ಧಾರ ನಿನ್ನದು? ನಿನ್ನ ತಂದೆ ಮೊದಲೇ ನನ್ನ ಕಡು ವೈರಿ. ಅದು ಅಲ್ಲದೆ ನೀನು ಬಹಳ ಬಹಳ ಶಾಲೆ ಕಲ್ತಕಿ. ನಾನು ಶಾಲೆ ಕಲಿಯದ ಶತದಡ್ಡ. ನನಗೂ ನಿನಗೂ ಎಲ್ಲಿಂದ ಹೊಂದಾಣಿಕೆ? ಹಿಂತೆಗೆದುಕೋ ನಿನ್ನ ಮಾತನ್ನು.
ಈ ಪ್ರೀತಿ ಎಂಬ ಶಬ್ದಕ್ಕೆ ಯಾವುದೂ ಸ್ಥಿರವಾಗಿಲ್ಲ. ನಾನು ಕಲ್ತಿರಬಹುದು, ಮೇಲಾಗಿ ಶ್ರೀಮಂತಿಕೆಯಾಗಿರಬಹುದು, ಆದ್ರೆ ಯಾವಾಗ್ಲೂ ನಿಮ್ಮ ಪ್ರೀತಿ ಸೇವಕಿಯಾಗಿ ನಿಮ್ಮ ಕುರಿ ಮರಿಯನ್ನು ಕಾಯುತ್ತಾ ನಿಮ್ಮ ಪಾದ ಸೇವಕಳಾಗಿ ನಿಮ್ಮ ಹೆಸರನ್ನು ತರಬೇಕೆಂಬುದು ನನ್ನ ಆಸೆ. ದಯವಿಟ್ಟು ನನ್ನ ಆಸೆಗೆ ಇಲ್ಲ ಅಂತ ಹೇಳ್ಬೇಡಿ ನೀವು.
ಅಯ್ಯೋ ಶಿವ ಶಿವ, ಆಣೆ ಪ್ರಮಾಣ ಮಾಡಿಬಿಟ್ಟೆಯಾ? ಅಯ್ಯೋ ಶ್ರೀ ದುರ್ಗಾ ದೇವಿ, ನಾನೇನು ಮಾಡಲಿ? ಈ ವಿಷಯ ನನ್ನ ಅಣ್ಣನಿಗೆ ಹೇಗೆ ತಿಳಿಸಿ ಹೇಳಲಿ? ಇದು ಒಳ್ಳೆ ಕವಿ ರತ್ನ ಕಾಳಿದಾಸ ಕಥೆಯಾಗಿ ಹೋಯಿತಲ್ಲ.
ಅಂದು ಆ ಕಾಳಿದಾಸನ ಹೆಂಡತಿ ಅವರನ್ನು ಕವಿರತ್ನ ಆಗಿ ಮಾಡಲಿಲ್ಲವೇ? ಅದೇ ರೀತಿಯಾಗಿ ನಿಮ್ಮನ್ನು ಕೂಡ ನಾನೊಬ್ಳು ಈ ನಾಡಿನ ರಾಜನಾಗಿ ಮಾಡ್ತೇನೆ. ಬಾ ಬೀರ, ನನ್ನ
ಈ ಮಾತು ಸತ್ಯವೇ? ಈ ಮಾತು ನಂಬಲೆ?
ನನ್ನ ಆನೆಗೂ ನಿಮ್ಮ ಆನೆಗೂ ಈ ವನದ ಮೇಲೆ ಆನೆ ಮಾಡಿ ಹೇಳ್ತಾ ಇದ್ದೇನೆ. ನಾನು ಹೇಳೋ ಮಾತು ಸತ್ಯ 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 ಅಂತ.
ಆಯ್ತು, ಮದುವೆ ಮಾತ್ರ ನನ್ನ ಅಣ್ಣನ ಕೇಳಿ ಆಗೋದು.
ಇದಕ್ಕೆ ನನ್ನ ಒಪ್ಪಿಗಿದೆ. ಬಾ ನನ್ನ ಶೂರ, ನನ್ನೊಂದಿಗೆ ಹಾಡಿ ಕುಣಿಯಲು.
ಹೃದಯ ಮೀಟಿದಾಗ, ಶ್ರುತಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭವ. ಹೃದಯ ಮೀಟಿದಾಗ, ತುದಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭವ. ಅನುರಾಗ ಮಂದಾರ ಹಾಡಾಗಿ ನಲಿವಾಗ.